ನನ್ನ ಹೆಸರು ಚಾರ್ವಿ. ಒಂದು ಊರಿನಲ್ಲಿ ಕಪ್ಪೆಗಳ ಹಿಂಡೊಂದಿತ್ತು. ಅವುಗಳೆಲ್ಲ ಒಟ್ಟಿಗೆ ಜೀವಿಸ್ತಾ ಇದ್ವು. ಎಲ್ಲ ಕಡೆಗೆ ಒಟ್ಟಿಗೆ ಹೋಗ್ತಾ ಇದ್ವು. ಹೀಗೆ ಒಂದು ದಿನ ಒಂದಷ್ಟು ಕಪ್ಪೆಗಳು ಕುಪ್ಪಳಿಸುತ್ತಾ ಕುಪ್ಪಳಿಸುತ್ತಾ ಹೊರಟು. ಅದೇ ದಾರಿಯಲ್ಲಿ ಒಂದು ಆಳದ ಹೊಂಡವಿತ್ತು. ಅದರಲ್ಲಿ ನೀರು ಕೂಡ ಇರಲಿಲ್ಲ. ಅಕಸ್ಮಾತಾಗಿ ಅದರಲ್ಲಿದ್ದ ಮೂರು ಕಪ್ಪೆಗಳು ಆ ಹೊಂಡದೊಳಗೆ ಬಿಟ್ಬಿಟ್ವು. ಅವುಗಳು ಮೇಲಕ್ಕೆ ಬರೋದು ಕಷ್ಟ ಆಗ್ತಾ ಇತ್ತು. ಹೀಗಿರುವಾಗ ಮೇಲೆ ಉಳಿದಿದ್ದ ಕಪ್ಪೆಗಳು ಅವುಗಳ ಕಷ್ಟವನ್ನು ನೋಡ್ತಾ ಇದ್ವು. ಇನ್ನೂ ಕೆಲವು ಕಪ್ಪೆಗಳು, ಅಯ್ಯೋ ಇದೇನಾಯ್ತು, ಇನ್ನು ನೀವು ಮೇಲ್ ಬರೋಕ್ಕೆ ಆಗಲ್ಲ ಅನ್ಸತ್ತೆ ಅಂತ ಅಂದ್ವು. ಮೂರು ಕಪ್ಪೆಗಳು ಹೊಂಡದಿಂದ ಮೇಲೆ ಬರಲು ಕುಪ್ಪಳಿಸಿ ಕುಪ್ಪಳಿಸಿ ಹಾಡತೊಡಗಿದ್ವು. ಮೇಲೆ ಇದ್ದಿದ್ದ ಕಪ್ಪೆಗಳಿಗೆ ಇವುಗಳ ಪ್ರಯತ್ನ ವ್ಯರ್ಥ ಅನಿಸ್ತು. ಅವುಗಳೆಲ್ಲ ಒಂದೊಂದಾಗೆ ಮಾತಾಡೋಕ್ಕೆ ಶುರು ಮಾಡಿದ್ವು. ಸುಮ್ಮನೆ ಸುಸ್ತು ಮಾಡ್ಕೊಡ್ತಿದ್ದೀರಿ ಅನಿಸ್ತಾ ಇದೆ, ಇನ್ನು ನೀವು ಹೊಂಡದಲ್ಲೇ ಇರಬೇಕಾಗತ್ತೆ ಅಂತ ಒಂದು ಒಂದು ಕಪ್ಪೆ ಕೂಡ ಧೈರ್ಯ ತುಂಬ ಕೆಲಸನ ಮಾಡಲೇ ಇಲ್ಲ. ಪ್ರೋತ್ಸಾಹದ ಮಾತನ್ನಂತೂ ಆಡಲೇ ಇಲ್ಲ. ಅದರ ಬದಲಾಗಿ ಧೈರ್ಯ ಗುಂದಿಸೋ ಮಾತನ್ನೇ ಹೇಳಿದ್ವು. ಆ ಮಾತೆಲ್ಲ ಕೇಳಿ ಕೇಳಿ ಎರಡು ಕಪ್ಪೆಗಳು ಹಾರೋದನ್ನೇ ನಿಲ್ಲಿಸ್ಬಿಟ್ವು. ಆದರೆ ಮೂರನೇ ಕಪ್ಪೆ ಕಪ್ಪೆ ಮಾತ್ರ ಪ್ರಯತ್ನ ನಿಲ್ಲಿಸಿಲ್ಲ. ಸತತವಾಗಿ ಪ್ರಯತ್ನ ಪಡ್ತಾನೇ ಇತ್ತು. ತುಂಬ ಹೊತ್ತಿನ ಪ್ರಯತ್ನದ ನಂತರ ಕಡೆಗೂ ಆ ಹೊಂಡದಿಂದ ಜಿಗಿದು ಮೇಲೆದ್ದು ಬಂತು. ಮೇಲೆ ಉಳಿದಿದ್ದ ಕಪ್ಪೆಗಳು ಆಶ್ಚರ್ಯಗೊಂಡು ಜೋರಾಗಿ ಜೈಕಾರ ಕೂಗಿದ್ವು. ಆಗಲೂ ಕೂಡ ಮೇಲೆ ಬಂದ ಕಪ್ಪೆ ಕೇಳಿಸಿದಂತೆ ಸುಮ್ಮನಿತ್ತು. ಯಾಕೆ ಅಂತ ನಿಮಗೆಲ್ಲ ಗೊತ್ತಾ? ಹಾ, ಅದು ಕಿವುಡು ಕಪ್ಪೆ ಆಗಿತ್ತು. ಅದರ ಸತತವಾದ ಪ್ರಯತ್ನಕ್ಕೆ ಉಳಿದ ಕಪ್ಪೆಗಳ ಧೈರ್ಯ ಮಾತುಗಳು ಅಡ್ಡ ಬಂದಿರಲಿಲ್ಲ. ಸ್ನೇಹಿತರೆ, ಈ ಕಥೆಯಿಂದ ಏನು ರೀತಿ ಗೊತ್ತಾಗುತ್ತೆ ಅಂದರೆ, ನಾವು ನಮ್ಮ ಗುರಿಯನ್ನು ತಲುಪಬೇಕಾದ್ರೆ ನಕಾರಾತ್ಮಕ ವ್ಯಕ್ತಿಗಳ ಮಾತುಗಳಿಗೆ ಕಿವುಡರಾಗಿರ್ಬೇಕು. ಯಾಕೆಂದರೆ ನಮ್ಮ ಸುತ್ತ ಅಂತಹ ನಕಾರಾತ್ಮಕ ವ್ಯಕ್ತಿಗಳೇ ಹೆಚ್ಚಾಗಿರ್ತಾರೆ. ಎರಡನೇ ಸಂದೇಶ ಅಂದರೆ, ಸತತವಾಗಿ ಛಲ ಬಿಡದೆ ಪ್ರಯತ್ನ ಪಟ್ಟರೆ ನಾವು ನಮ್ಮ ಗುರಿಯನ್ನು ಒಂದಲ್ಲ ಒಂದು ದಿನ ತಲುಪೇ ತಲುಪ್ತೀವಿ. ಮೂರನೇ ಸಂದೇಶ ಅಂದರೆ, ಧೈರ್ಯವಾಗಿ ಮುಂದೋಗಿದ್ರೆ ಯಾವ ಕೆಲಸ ಕೂಡ ಕಷ್ಟ ಸಾಧ್ಯ ಅಲ್ಲ. ನಾವೆಲ್ಲರೂ ಈ ನೀತಿಗಳ ಬಗ್ಗೆ ಆಲೋಚಿಸೋಣ. ಧನ್ಯವಾದಗಳು.